ಶೈಕ್ಷಣಿಕ ಚಟುವಟಿಕೆಗಳ ಸಹಕಾರಕ್ಕೆ ಸದಾ ಚಿರಋಣಿ: ಬಶೀರ್ ಶೇಖ್ ಅಹಮ್ಮದ್. joida ತಾಲೂಕಿನ ನಾಗೋಡ ಗ್ರಾಮ ಪಂಚಾಯತ ವ್ಯಾಪ್ತಿಯ ಕಾಟೋಳಿ ಸಭಾಭವನದಲ್ಲಿ ಸಹ್ಯಾದ್ರಿ ಸಂಚಯ ಮತ್ತು ವಿದ್ಯಾಗಮ ಟ್ರಸ್ಟ್ ಆಯೋಜಿಸಿದ್ದ ಕಾನ ಗುಮಟೆ ಎಂಬ ವಿನೂತನ ವೈಶಿಷ್ಟ್ಯಪೂರ್ಣ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಕಾರ್ಯಕ್ರಮದ ಪ್ರಾರಂಭದಲ್ಲಿ ಪ್ರಕೃತಿ ರೂಪಿ ಸುಂದರ ವೇದಿಕೆಯನ್ನು ಕಾಟೋಳಿ ಹಾಗೂ ಸುತ್ತಮುತ್ತಲಿನ ಖಾನಗಾಮ, ವಾಗೇಲಿ, ಮುಡಿಯೆ, ವಾಗಬಂದ ಗ್ರಾಮಗಳ ಊರಿನ ಮಿರಾಶಿಗಳು, ಬುಧುವಂತರು ವೇದಿಕೆಯನ್ನು ದೀಪ ಬೆಳಗಿಸಿ ಶ್ರೀ ಗಣೇಶ ಸ್ತುತಿಯನ್ನು ಡೋಲು ಬಾರಿಸುವುದರ ಮೂಲಕ ಕಾರ್ಯಕ್ರಮವು ನಿರ್ವಿಘ್ನವಾಗಿ ನಡೆಯಲೆಂದು ಪ್ರಾರ್ಥನೆಯ ಮೂಲಕ ಬೇಡಿಕೊಂಡರು. ನಂತರ ನಡೆದ ವೇದಿಕೆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಗಣ್ಯರನ್ನು ಕಾಟೋಳಿ ಶಾಲೆಯ ಮುಖ್ಯ ಶಿಕ್ಷಕರಾದ ವಿನಾಯಕ ಪಟಗಾರ ರವರು ಹೃದಯಪೂರ್ವಕವಾಗಿ ಎಲ್ಲರನ್ನೂ ಸ್ವಾಗತಿಸಿದರು. ಸಹ ಶಿಕ್ಷಕರಾದ ಶಾಂತಕುಮಾರ ಕೆಎಸ್ ರವರು ಕಾರ್ಯಕ್ರಮ ಸ್ವರೂಪ, ಉದ್ದೇಶ, ಕಾರ್ಯಕ್ರಮದ ಆಯೋಜಕರ ಪರಿಚಯ, ಅವರ ತಂಡದವರ ಸಹಾಯ ಸಹಕಾರದ ಕುರಿತು ವಿವರವಾಗಿ ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ವೇದಿಕೆಯ ಮೇಲಿದ್ದ ಉದ್ಘಾಟಕರಾಗಿ ಆಗಮಿಸಿದ್ದ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಶ್ರೀಮತಿ ದಿವ್ಯಾ ನಾಯ್ಕ, ಅಧ್ಯಕ್ಷತೆಯನ್ನು ವಹಿಸಿದ್ದ ಪ್ರೇಮಾನಂದ ವೇಳಿಪ ಕಾಟೋಳಿ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರು, ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ನಾಗೋಡ ಗ್ರಾಮ ಪಂಚಾಯತನ ಸದಸ್ಯರಾದ ದಿಗಂಬರ ದೇಸಾಯಿ, ಶ್ರೇಯಾ ವೇಳಿಪ, ನಂದಿಗದ್ದೆ ಗ್ರಾಮ ಪಂಚಾಯತ ಸದಸ್ಯರಾದ ಶ್ರೀ ದವಳು ಗಣೇಶ ಸಾವರ್ಕರ್, ತಾಲೂಕಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಯಶವಂತ ನಾಯ್ಕ, ತಾಲೂಕಾ ಕಸಾಪ ಅಧ್ಯಕ್ಷ ಪಾಂಡುರಂಗ ಪಟಗಾರ, ಜಿಲ್ಲಾ ಕುಣಬಿ ಸಮಾಜ ಅಧ್ಯಕ್ಷರಾದ ಸುಭಾಷ ಗಾವಡ, ರಾಜೇಶ್ ಗಾವಡ, ಗೋಪಾಲ ವೇಳಿಪ, ತಾಲೂಕಾ ಕುಣಬಿ ಸಮಾಜದ ಅಧ್ಯಕ್ಷರಾದ ಪ್ರೇಮಾನಂದ ವೇಳಿಪ, ನಿವೃತ್ತ ಮಾಜಿ ಸೈನಿಕ ಶ್ರೀ ರಮೇಶ್ ವೇಳಿಪ, ಶಿಕ್ಷಕರಾದ ಬೀರಪ್ಪ, ಫಕೀರಪ್ಪ, ದಿಲೀಪ ಡೇರೆಕರ, ಹನುಮಂತ ಕೆ, ದಿನೇಶ್ ಹೊಳ್ಳ, ಅಮೆರಿಕಾದಲ್ಲಿ ವೈದ್ಯರಾಗಿರುವ ಡಾಕ್ಟರ್ ಯಶ್, ಉಪವಲಯಾರಣ್ಯಾಧಿಕಾರಿ ಶ್ರೀಮತಿ ಸುಶೀಲಾ, ಶಿಕ್ಷಣ ಸಂಯೋಜಕ ಶ್ರೀ ಪರಮೇಶ್ವರ ಹರಿಕಂತ್ರ ಗಿಡಕ್ಕೆ ನೀರು ಎರೆಯುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ಸೇವೆಯನ್ನು ಸಲ್ಲಿಸಿ ನಿವೃತ್ತರಾದ ಶ್ರೀ ರಮೇಶ್ ಭಟ್ಯಪ್ಪರವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಸರ್ಕಾರದ ವಿವಿಧ ಇಲಾಖೆಗಳಿಂದ ಸಿಗುವ ಸೌಲಭ್ಯಗಳನ್ನು ಗ್ರಾಮಗಳಿಗೆ, ಶಾಲೆಗಳಿಗೆ ಪಡೆದುಕೊಳ್ಳುವಂತೆ, ಮಕ್ಕಳಿಗೆ ಶಿಸ್ತು, ಸಂಸ್ಕಾರ ಕಲಿಸುವಂತೆ ಪಾಲಕರಿಗೆ ಕಿವಿ ಮಾತು ಹೇಳಿದರು. ಈ ಭಾಗದ ಗ್ರಾಮಸ್ಥರ, ಶಿಕ್ಷಕರ, ವಿದ್ಯಾರ್ಥಿಗಳ ಕುಂದುಕೊರತೆಗಳ ವಿಷಯದಲ್ಲಿ ಸದಾ ಜೊತೆಯಲ್ಲಿ ಇರುವುದಾಗಿ ಹೇಳಿದರು. ತಾಲೂಕಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಯಶವಂತ ನಾಯ್ಕರವರು ದಿನೇಶ್ ಹೊಳ್ಳ ಮತ್ತು ಅವರ ತಂಡದವರು ಕಳೆದ ಹತ್ತು ಹಲವು ವರ್ಷಗಳಿಂದ ನಮ್ಮ ತಾಲೂಕಿನ ಶೈಕ್ಷಣಿಕ ಚಟುವಟಿಕೆಗಳಿಗೆ ಅಲ್ಲದೆ ಕತ್ತಲಿನಲ್ಲಿದ್ದ ಬಡ ಕುಟುಂಬದ ಮನೆಗೆ ಬೆಳಕು ಯಾವುದೇ ಪ್ರಚಾರವಿಲ್ಲದೆ ತಾಲೂಕಿನ ಬಹುತೇಕ ಎಲ್ಲಾ ಶಾಲೆಗಳಿಗೆ ಪ್ರತಿ ವರ್ಷ ತಮ್ಮ ಕೊಡುಗೆಯನ್ನು ನೀಡುತ್ತಿರುವ ಬಗ್ಗೆ ತಮ್ಮ ಮಾತಿನ ಮೂಲಕ ಅಭಿನಂದನೆ ವ್ಯಕ್ತಪಡಿಸಿದರು. ಜಿಲ್ಲಾ ಕುಣಬಿ ಸಮಾಜ ಅಧ್ಯಕ್ಷರಾದ ಶ್ರೀ ಸುಭಾಷ ಗಾವಡ ಮಾತನಾಡುತ್ತಾ ಕಾಡಿನ ಜೊತೆ ಜೊತೆಯಲ್ಲಿ ಸಮುದಾಯದ ಸಂಸ್ಕೃತಿ, ಪದ್ಧತಿಯು ನಶಿಸಿ ಹೋಗದೆ ಜೀವಂತವಾಗಿ ಉಳಿಯಬೇಕು ಎಂದು ಹೇಳಿದರು.
ಮುಖ್ಯ ಅತಿಥಿಯಾಗಿ ಆಗಮಿಸಿದ್ದ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಬಶೀರ್ ಶೇಖ್ ಅಹ್ಮದ್ ರವರು ಪರಿಸರವಾದಿ ದಿನೇಶ್ ಹೊಳ್ಳ ತಂಡದವರು ತಾಲೂಕಿನ ಕುಗ್ರಾಮ ಶಾಲೆಗಳ ಅಭಿವೃದ್ಧಿ ಕೆಲಸಗಳಿಗೆ ಹತ್ತು ಹಲವು ವರ್ಷಗಳಿಂದ ತಮ್ಮದೇ ಕೊಡುಗೆಯನ್ನು ಶೈಕ್ಷಣಿಕ ಚಟುವಟಿಕೆಗಳಿಗೆ ಸಹಕಾರ ನೀಡುತ್ತಿರುವುದಕ್ಕೆ ಇಲಾಖೆಯ ವತಿಯಿಂದ ಸದಾ ಚಿರಋಣಿ ಎಂದು ಅಭಿನಂದನೆ ವ್ಯಕ್ತಪಡಿಸಿದರು. ವೇದಿಕೆಯಲ್ಲಿ ವನಚೇತನ ತಂಡದ ಪ್ರಮುಖರಾದ ಶ್ರೀ ದಿನೇಶ್ ಹೊಳ್ಳ, ರಮೇಶ ಭಟ್ಯಪ್ಪ ಇವರನ್ನು ತಾಲೂಕಾ ಶಿಕ್ಷಣ ಇಲಾಖೆಯ ಪರವಾಗಿ ಗೌರವಪೂರ್ವಕವಾಗಿ ಸನ್ಮಾನಿಸಲಾಯಿತು. ವನಚೇತನ ತಂಡದವರಿಂದ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಖಾನಗಾಂವ ಶಾಲೆಯ ಬಿಸಿಯೂಟ ಅಡುಗೆಯವರಾದ ಲಕ್ಷ್ಮೀ ಮಿರಾಶಿ, ಕಾರ್ಟೋಳಿ ನಿವೃತ್ತ ಮಾಜಿ ಸೈನಿಕರಾದ ಶ್ರೀ ರಮೇಶ್ ವೇಳಿಪ, ಕಾರ್ಟೋಳಿ ಗ್ರಾಮದ ಸೂಲಗಿತ್ತಿ ಶ್ರೀಮತಿ ರತ್ನಾ ಲಾಸ್ಕು ವೇಳಿಪ, ಪರ್ವತಾರೋಹಣ ತರಬೇತಿ ಪಡೆದು ವಿಶೇಷ ಸಾಧನೆ ಮಾಡಿದ ಸೋನಾಲಿ ಡಿ ವೇಳಿಪರವರಿಗೆ ಲ್ಯಾಪ್ಟಾಪ್, ಜಾವಲಿನ್ ಸ್ಪರ್ಧೆಯಲ್ಲಿ ರಾಷ್ಟ್ರಮಟ್ಟದಲ್ಲಿ ರಾಜ್ಯವನ್ನು ಪ್ರತಿನಿಧಿಸಿದ ವಾಗೇಲಿಯ ಕ್ರೀಡಾಪಟು ಸುದೇಶ ಸಾವಂತರವರನ್ನು ಗಣ್ಯರ ಉಪಸ್ಥಿತಿಯಲ್ಲಿ ಗೌರವಿಸಿ ಸನ್ಮಾನಿಸಲಾಯಿತು. ಕಾರ್ಟೋಳಿ ಶಾಲೆಯ ಹಳೆಯ ವಿದ್ಯಾರ್ಥಿಗಳಾದ ಆದರ್ಶ ವೇಳಿಪ, ಪ್ರಗತಿ ವೇಳಿಪ ಕಾರ್ಯಕ್ರಮವನ್ನು ಅತ್ಯುತ್ತಮವಾಗಿ ನಿರೂಪಿಸಿದರು. ಸಹ ಶಿಕ್ಷಕರಾದ ರಮ್ಯಾ ಮುಕ್ರಿ, ಅಮೃತ್ ಪಾಟೀಲ್, ಹನುಮಂತಪ್ಪ, ಆರ್ಪಿ ಶಾಸ್ತ್ರಿ, ಸುನೀಲ್ ಕುಮಾರ್, ನಾಗರಾಜ್, ಭರಮಗೌಡ, ಚಂದ್ರಕಾಂತ ಗೌಡ, ಉಮೇಶ, ಸುಲೋಚನಾ ಸಹಕಾರ ನೀಡಿದರು. ವನಚೇತನ ತಂಡದವರಾದ ರಾಕೇಶ್ ಬೋಳಾರ್, ಹರ್ಷ ಡಿಸೋಜಾ, ರಾಕೇಶ್, ಛಾಯಾಗ್ರಾಹಕ ಕಿಶೋರ್ ಸಹಕಾರ ನೀಡಿದರು.